ಸರ್, ಆ ಸೂರ್ಯನ ಚಂದ್ರನ ಬೇಕಾದ್ರೆ ಕಣ್ಣಿಡಿಬೋದು ಸರ್, ಆದ್ರೆ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಒಂದು ಒಳ್ಳೆ ಬಡ್ಜೆಟೆಡ್ ಸೈಟ್ ಸಿಗೋದು ತುಂಬಾ ಕಷ್ಟ ಇದೆ ಸರ್. ನಿಮ್ಗೆ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ ಬಡ್ಜೆಟೆಡ್ ಸೈಟ್ ನ ತಂದಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸರ್. ಪ್ರೆಸೆಂಟ್ ನೀವು ನೋಡ್ತಾ ಇರ್ಬೋದು, ಮಾಧವರ ಮೆಟ್ರೋ ಸ್ಟೇಷನ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಆಲೂರ್ ಅಂತ ಬರುತ್ತೆ. ನೋಡ್ತಾ ಇರ್ಬೋದು, ಆಪೋಸಿಟ್ APMC ಯಾರ್ಡ್ಗೆ ಹೋಗೋ ಅಂತ ರೋಡಲ್ಲಿ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಹಿಂಭಾಗ ಮಾಡಿರುವಂತ ಲೇಔಟ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ ಬಡ್ಜೆಟೆಡ್ ಸೈಟ್ ತಂದಿರೋದಂತೂ ಗ್ಯಾರಂಟಿ. ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್. ಪ್ರೆಸೆಂಟ್ ನಾವು ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಹತ್ರ ಇದೀವಿ, ನೋಡ್ತಾ ಇರ್ಬೋದು ಸರ್. ಈ ರೋಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಒಳ್ಳೆ ರಿಟರ್ನ್ಸ್ ತಗೊಳ್ಳೋದಕ್ಕಂತೂ ಬೆಸ್ಟ್ ರೋಡ್ ಅಂತಾನೆ ಹೇಳ್ಬೋದು ಸರ್. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪ್ರೆಸೆಂಟ್ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಆಗಿರ್ಬೋದು, ಟಾಟಾ ವ್ಯಾಲ್ಯೂ ಅಪಾರ್ಟ್ಮೆಂಟ್ ಆಗಿರ್ಬೋದು, APMC yard ಆಗಿರ್ಬೋದು, ಆಮೇಲೆ ನಿಮ್ಮ ಕನ್ವಾ ಲೇಔಟ್ ಆಗಿರ್ಬೋದು, ಇವೆಲ್ಲ ಇಲ್ಲೇ ಇರೋದ್ರಿಂದ ನಿಮಗೆ ಇಮಿಡಿಯೇಟ್ ಆಗಿ ನೀವು ಹಾಕೋ ಇನ್ವೆಸ್ಟ್ಮೆಂಟ್ಗೆ ರಿಟರ್ನ್ಸ್ ಬರೋದಂತೂ ಗ್ಯಾರಂಟಿ ಸರ್. ಬನ್ನಿ, ಕನ್ವಾ ಲೇಔಟ್ ಹಿಂದ್ಗಡೆ ಮಾಡಿರುವಂಥ ಲೇಔಟ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಸರ್. ನೀವು ನೋಡ್ತಾ ಇರ್ಬೋದು ಸರ್, ಫಾರ್ ಎಕ್ಸಾಂಪಲ್ ಇಲ್ಲಿ ಎದುರುಗಡೆ ನೀವು ನೋಡ್ತಾ ಇದ್ರಲ್ಲ ಸರ್ ಲೇಔಟ್, ಇದರಲ್ಲಿ ಎಷ್ಟು ಮಾರಿರ್ಬೋದು ಸರ್? 15,000 ರೂಪಾಯಿ ಕಮರ್ಷಿಯಲ್ ಸೈಟ್ಸ್ನ ಮಾರಾಟ ಮಾಡಿದ್ದಾರೆ. ಹಿಂದ್ಗಡೆ 10,000 ರೂಪಾಯಿ ಸ್ಕ್ವೇರ್ ಫೀಟ್ನ ಮಾರಾಟ ಮಾಡಿದ್ದಾರೆ sir. For example Durgashree Ventures launching ಟೈಮಲ್ಲಿ, ಕಂಪ್ನಿ ಸ್ಟಾರ್ಟಿಂಗ್ ಟೈಮಲ್ಲಿ ಈ ರೋಡಲ್ಲಿ 800 ರೂಪಾಯಿ 900 ರೂಪಾಯಿ ಸೈಟ್ನ ಮಾರಾಟ ಮಾಡಿದ್ದೀವಿ ಸರ್. ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ನಿಜ ಲಾಸ್ ಅಂತೂ ಇಲ್ವೇ ಇಲ್ಲ. ಯಾಕಂದರೆ ಪ್ರೆಸೆಂಟೇ ನಿಮ್ಗೆ ಕಾಣಿಸುತ್ತೆ, ಎಲ್ಲ ಥರ ಡೆವಲಪ್ಮೆಂಟ್ಸು ಈ ರೋಡಲ್ಲಿ ನಿಮ್ಗೆ ಕಾಣಿಸುತ್ತೆ. ಅದರಿಂದ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಒಳ್ಳೆ ರಿಟರ್ನ್ಸ್ ಬರೋದಂತೂ ಗ್ಯಾರಂಟಿ. ಬನ್ನಿ ಸರ್, ಲೇಔಟ್ಗೆ ಹೋಗೋಣ ಸರ್. ಪ್ರೆಸೆಂಟ್ ನೀವು ನೋಡ್ತಾ ಇರ್ಬೋದು, ಕನ್ವಾ ಲೇಔಟ್ ಅಂತ ಇದೆಯಲ್ಲ, ಇದ್ರ ಹಿಂಭಾಗನೇ ಮಾಡಿರುವಂಥದ್ದು ನೋಡಿ ಸರ್. ಇದೇ APMC yard, new APMC yard, ಹೊಸದಾಗಿ APMC yard market ಆಗಿದೆಯಲ್ಲ ಅದೇ ಮಾರ್ಕೆಟು, ಇದೇ ಕನ್ವಾ ಲೇಔಟ್, ಇದ್ರ ಹಿಂಭಾಗನೇ ಮಾಡಿರುವಂಥ ಲೇಔಟ್ ಸರ್. ಬನ್ನಿ, ಲೇಔಟ್ ಕರ್ಕೊಂಡು ಹೋಗ್ತೀನಿ ಸರ್. ಈ ಒಂದು ಸೈಟ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಸರ್, ನಿಮ್ಮ ಇಡೀ ಕುಟುಂಬ ಸಂಪಾದನೆ ಮಾಡೋದು ಈ ಸೈಟ್ ದುಡ್ಡು ಕೊಡುತ್ತೆ ಸರ್. ಅದು ಸರಿಯಾದ ಸಮಯಕ್ಕೆ ಇದು ಹೆಲ್ಪ್ ಮಾಡೋದಂತೂ ಖಂಡಿತ ಸರ್. ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ ಮಾಡೋ ಲೊಕೇಶನ್ ಯಾವುದಾದ್ರೂ ಸಿಗತ್ತಾ, ಒಂದು ಒಳ್ಳೆ ಕಡಿಮೆ ಬಡ್ಜೆಟಲ್ಲಿ ಸೈಟ್ ಸಿಗತ್ತಾ, ಹಾಗೆ ಕನೆಕ್ಟಿವಿಟಿ ಒಳ್ಳೆ ಜಾಗದಲ್ಲಿ ಇರುವಂಥ ಜಾಗ ಸಿಗತ್ತಾ ಅಂತ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಫಾರ್ ಎಕ್ಸಾಂಪಲ್ ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಆಲೂರಲ್ಲಿ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಆದಮೇಲೆ ನ್ಯೂ APMC yard ಅಂತ ಬರುತ್ತೆ. ಅದು ಕನ್ವಾ ಲೇಔಟ್ ಒಳಗಡೆ ಬಂದರೆ ನಿಮಗೆ ನಿಮ್ಮ ಪಿಲ್ಲಲ್ಲಿ ಗ್ರಾಮ ಅಂತ ಬರುತ್ತೆ. ಆ ಪಿಲ್ಲಲ್ಲಿ ವಿಲೇಜ್ ಅಟ್ಯಾಚ್ಡ್ ಮಾಡಿರುವಂಥ ಲೇಔಟು. ಕನೆಕ್ಟಿವಿಟಿಗೆ ಯಾವುದೇ ರೀತಿ ನಿಮ್ಗೆ ಸಮಸ್ಯೆ ಇಲ್ಲ. ಜಸ್ಟ್ 5 ಮಿನಿಟ್ಸಲ್ಲಿ ತುಮಕೂರು ರೋಡ್ ಕನೆಕ್ಟ್ ಆಗ್ತೀರಾ, ಜಸ್ಟ್ 3 ಮಿನಿಟ್ಸಲ್ಲಿ ನೆಲಮಂಗ್ಲಕ್ಕೆ ಕನೆಕ್ಟ್ ಆಗ್ತೀರಾ. ಹಾಗೆ DC conversion ಈ ಖಾತಾ ಪ್ರಾಪರ್ಟಿ ಆಗಿರೋದ್ರಿಂದ ನಿಮ್ಮ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ಹಾಗೆ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಅವರು ಇದನ್ನ ಸೈಟ್ ತಗೊಳ್ಳೋದಕ್ಕೆ ಒಂದು ಒಳ್ಳೆ ಲೊಕೇಶನ್ ಅಂತಲೇ ಹೇಳ್ಬೋದು ಸರ್. ಇಲ್ಲಿ ನಿಮಗೆ ಸರೌಂಡಿಂಗಲ್ಲಿ 5,000 ರೂಪಾಯಿ ಮಾರಾಟ ಮಾಡ್ತಾ ಇದ್ರೆ ದುರ್ಗಶ್ರೀ ವೆಂಚರ್ಸ್ ಲಾಂಚಿಂಗ್ ಆಫರ್ ಅಂದ್ಬಿಟ್ಟು 2,999 ರೂಪಾಯಿ ಸ್ಕ್ವೇರ್ ಫೀಟ್ ಕೊಡ್ತಾ ಇದೆ ಸರ್. ಮತ್ತೊಮ್ಮೆ ಹೇಳ್ತೀನಿ ನೋಡಿ, DC conversion ಈ ಖಾತಾ ಪ್ರಾಪರ್ಟಿ, ಅದು APMC yard ಹಿಂಭಾಗ ಮಾಡಿರುವಂಥ ಲೇಔಟು 2999 ರೂಪಾಯಿಗೆ ಬಿಟ್ಟರೆ ಖಂಡಿತ ಈ ಲೊಕೇಶನಲ್ಲಿ ಈ ಸೈಟ್ ಸಿಗಲ್ಲ. ಇಮಿಡಿಯೇಟಾಗಿ ಕಾಲ್ ಮಾಡಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ, ಹಾಗೆ ಇಮಿಡಿಯೇಟಾಗಿ ವಿಸಿಟ್ ಮಾಡಿ ಸೈಟ್ನ ಸ್ವಂತ ಮಾಡ್ಕೊಳ್ಳಿ. ಹಾಗೆ ಕಂಪ್ನಿ ಕಡೆಯಿಂದ ನಿಮ್ಮ ಫ್ರೀ ಕ್ಯಾಬ್ ಸರ್ವಿಸ್ ಇರುತ್ತೆ. ಇಮಿಡಿಯೇಟಾಗಿ ಕಾಲ್ ಮಾಡಿದ್ರೆ ಫ್ಯಾಮಿಲಿ ಸಮೇತ ಬರ್ತೀವಿ ಅಂದರೆ ಕ್ಯಾಬ್ ಕಳಿಸ್ಕೊಡ್ತೀವಿ. ಇಮಿಡಿಯೇಟಾಗಿ ಬಂದು ಸೈಟ್ ವಿಸಿಟ್ ಮಾಡಿ ಸೈಟ್ನ ಸ್ವಂತ ಮಾಡ್ಕೊಳ್ಳಿ. ಈ ಇಂಡಿಯಾದಲ್ಲಿ ರೆಸ್ಪೆಕ್ಟ್ ಬೇಕಂದ್ರೆ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕಂದ್ರೆ ರಿಯಲ್ ಎಸ್ಟೇಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಒಳ್ಳೆ ಜಾಗದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಲಾಭಕ್ಕೆ ಮಾರಿ ನಾವು ಇಂಡಿಯಾಲಿ ರಾಜರಂಗೆ ಬದುಕಿ ಬಾಳ್ಬೇಕು. ಇವತ್ತು ಸಾಕಷ್ಟು ಕಸ್ಟಮರ್ಸು ಒಂದು ಒಳ್ಳೆ ಲೊಕೇಶನಲ್ಲಿ ಒಂದು ಒಳ್ಳೆ ಬಡ್ಜೆಟೆಡ್ ಸೈಟ್ನ ಹುಡುಕ್ತಾ ಇರ್ತಾರೆ. ಇದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಇವತ್ತು APMC yard road ಕಡೆ ಸೈಟ್ಗಳು ಸಿಗೋದು ತುಂಬ ಕಷ್ಟ ಆಗಿದೆ, ರೇರ್ ಆಗಿದೆ. ಯಾವುದೋ ಹಳೆ ಲೇಔಟ್ಗಳಲ್ಲೂ ಕೆಲವು ಸೈಟ್ಗಳು ಉಳ್ಕೊಂಡಿರೋದನ್ನ ನಿಮ್ಮ ಮುಂದೆ ಅತಿ ಕಡಿಮೆ ಬೆಲೆಯಲ್ಲಿ ತಂದು ಕೊಡ್ತೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಳದೆ ಇಮಿಡಿಯೇಟಾಗಿ ಕಾಲ್ ಮಾಡಿ. ಇರೋದು ಕೆಲವೇ ಸೈಟ್ಗಳು ಇರೋದ್ರಿಂದ, ಅದು ರೋಡ್ ಅಟ್ಯಾಚ್ಡ್ ಇರೋವಂಥ ಪ್ರಾಪರ್ಟಿ ತುಂಬ ರಿಕ್ವೈರ್ಮೆಂಟ್ ಇರೋದ್ರಿಂದ ಇಮಿಡಿಯೇಟಾಗಿ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳಿ. ಕ್ಲಿಯರ್ ಆಗಿದ್ರೆ ಮುಂದೆ ಪ್ರೋಸೆಸ್ ಮಾಡಿ. ಸರ್, ನೀವು ಕೇಳ್ತಾ ಇರೋದು ನಿಜಾನೇ. ನೋಡಿ ಸರ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಟಾಟಾ ವ್ಯಾಲ್ಯೂ ಅಪಾರ್ಟ್ಮೆಂಟು. ಈ ಕಡೆ ನೋಡ್ತಾ ಇದ್ರಲ್ಲ ಸರ್, ಅದೇ APMC yard Kanva layout. ಅದ್ರ ಹಿಂಭಾಗನೇ ಪಿಲ್ಲಲ್ಲಿ ಇದೇ ನಮ್ಮ ಲೇಔಟು. ಈ ಕಡೆಯಿಂದ ಹೋದ್ರೆ ನೆಲಮಂಗ್ಲ ಮಧ್ಯದಲ್ಲೇ ಬರುವಂತ ಲೇಔಟ್ ಇದು. ಡಾಕ್ಯುಮೆಂಟ್ ವಿಷಯಕ್ಕೆ ಬರೋದಾದ್ರೆ ಇದು DC conversion ಈ ಖಾತಾ ಪ್ರಾಪರ್ಟಿ ಆಗಿರೋದ್ರಿಂದ ಬ್ಯಾಂಕ್ ಲೋನ್ ಸಮೇತ ಆಗತ್ತೆ. ಈ ಊರಿಗೆ ಸಂಬಂಧಪಟ್ಟದವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಒಂದು ಕ್ಲಿಪ್ ತಗೊಳ್ಳೋಣ. ಈ ಪ್ರಾಪರ್ಟಿ ಬಗ್ಗೆ ಪ್ರತಿಯೊಂದು ಡೀಟೇಲ್ಸು ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇದು DC conversion ಈ ಖಾತಾ ಪ್ರಾಪರ್ಟಿ, ಇದೇ ವಿಲೇಜ್ ಅವ್ರು ಅಂತ ಹೇಳ್ತಾ ಇದ್ರ.
ಹೌದು ಸರ್.
ಈ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ಹೇಗಿದೆ ಸರ್?
ಪಕ್ಕ ಡಾಕ್ಯುಮೆಂಟ್ಸ್ ಇದೆ. ನಿಮ್ಗೆ ಏ ಖಾತೆಯಿಂದ ಹಿಡ್ಕೊಂಡು ಟೋಟಲ್ ಡಾಕ್ಯುಮೆಂಟ್ ಮಾಡಿಕೊಡೋ ಜವಾಬ್ದಾರಿ ನಮ್ಮದು.
ಕ್ಲಿಯರ್ ಆಗಿದೆ document. General Property, general property, DC conversion ಈ ಖಾತಾ.
clear ಇದೆ. Single property, general property, DC ಈ ಖಾತಾ.
ಓಕೆ, ಈ ಖಾತೆ ಮಾಡಿಸ್ಕೊಡ್ತೀರಾ, ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಆಗುತ್ತೆ, ಬ್ಯಾಂಕ್ ಲೋನ್ ಸಮೇತ ಆಗುತ್ತಾ?
ರಿಜಿಸ್ಟ್ರೇಷನ್ ರೆಡಿ, ಬ್ಯಾಂಕ್ ಲೋನ್ ಸಮೇತ.
ನೋಡಿದ್ರಲ್ಲ ಗ್ರಾಹಕರೇ, ನಮ್ಮ ಊರಲ್ಲಿರುವಂಥ ಜನರ ಹತ್ರನೇ ಮಾತಾಡ್ಸಿದೀವಿ. ಯಾವುದೇ ರೀತಿ ಸಮಸ್ಯೆ ಇಲ್ಲ, ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ ಅಂತ ಅವ್ರ ಮಾತಲ್ಲೇ ನಾವು ಕೇಳಿದ್ವಿ. ನಾನು ನಿಮ್ಮ ವಿಕ್ರಮ್. ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಒಂದು ಒಳ್ಳೆ ಬಡ್ಜೆಟ್ ಅಲ್ಲಿ ನೀವು ಒಳ್ಳೆ ಸೈಟ್ ನ ಹುಡುಕ್ತಾ ಇದ್ದೀರಾ, ಬನ್ನಿ. ಹಾಗಾದ್ರೆ ದುರ್ಗಾಶ್ರೀ ವೆಂಚರ್ಸ್ ಇಂದ ಒಂದು ಹೊಸ ಲೇಔಟ್ ನೊಂದಿಗೆ ನಿಮ್ಮ ಮುಂದೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಈ ಲೇಔಟ್ ಎಲ್ಲಿ ಬರುತ್ತಪ್ಪ ಅಂದ್ರೆ ಜಸ್ಟ್ ಮಾಧವರ ಮೆಟ್ರೋ ಸ್ಟೇಷನ್ ಇಂದ ಮುಂದೆ ಬಂದ್ರೆ Himalaya drug house opposite APMC yard road ಬಂದ್ರೆ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಬರುತ್ತೆ, ಆಲೂರ್ ಸ್ಟೇಡಿಯಂ ಬರುತ್ತೆ. ಹಾಗೆ APMC yard ಪಕ್ಕದಲ್ಲಿ ಕನ್ವಾ ಲೇಔಟ್ ಅಂತ ನೀವು ಕೇಳೇ ಇರ್ತೀರಾ. ಆ ಲೇಔಟ್ ಒಳಗಡೆ ಬಂದ್ರೆ ಪಿಲ್ಲಲ್ಲಿ ಗ್ರಾಮ ಅನ್ನೋ ಒಂದು ವಿಲೇಜ್ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಅದೇ ಪಿಲ್ಲಲ್ಲಿ ಗ್ರಾಮ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಟಾಟಾ ವ್ಯಾಲ್ಯೂ ಅಪಾರ್ಟ್ಮೆಂಟ್ ಆಗಿರ್ಬೋದು. ಈ ಸುತ್ತಮುತ್ತ ಹತ್ರ ಹತ್ರದಲ್ಲಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಇರುವಂತ ಲೊಕೇಶನ್ಗೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಯಾರಾದ್ರೂ ಸಿಟಿ ಲಿಮಿಟ್ಸ್ ಅಲ್ಲೇ ಸಿಟಿ ಸಿಟಿಯಲ್ಲೇ ಸೈಟ್ಸ್ ನ ತಗೊಂಡು ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಲೊಕೇಶನ್. ಹಾಗೆ ನೆಲಮಂಗಲ ಗ್ರೇಟರ್ ಬ್ಯಾಂಗ್ಳೂರ್ ಆಗಿರೋದ್ರಿಂದ ಇಲ್ಲಿನ ಪ್ರಾಪರ್ಟಿ ಬೆಲೆ ಸಿಕ್ಕಾಪಟ್ಟೆ ಹೈಕ್ ಆಗ್ತಾ ಇದ್ರೆ, ಆದ್ರೆ ದುರ್ಗಶ್ರೀ ವೆಂಚರ್ಸ್ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಲೇಔಟ್ ನ ನಿಮ್ ಮುಂದೆ ತಂದಿದೆ. ಇನ್ ಯಾಕೆ ತಡ ಮಾಡ್ತೀರಾ? ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಖಂಡಿತ ಹೇಳ್ತೀನಿ, 2,999 ರೂಪಾಯಿಗೆ DC conversion ಈ ಖಾತಾ ಪ್ರಾಪರ್ಟಿನ ಮಾರಾಟ ಮಾಡ್ತಾ ಇದೀವಿ. ಈ ಪ್ರಾಪರ್ಟಿಯಲ್ಲಿ ಸೈಟ್ ಡೈಮೆನ್ಷನ್ ವಿಷಯಕ್ಕೆ ಬರೋದಾದ್ರೆ 20-30 ಆಗಿರ್ಬೋದು, 30-40 ಆಗಿರ್ಬೋದು, ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ಎಲ್ಲ ತರ ಫೇಸ್ ಸೈಟ್ಗಳು ಸಿಗ್ತವೆ. ಇನ್ನು ಯಾಕೆ ತಡ ಮಾಡ್ತೀರಾ ಸರ್? ಇಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ಯಾರಾದ್ರೂ ಮಾರ್ತಾರಾ? ಆದ್ರೆ ನಾವು ಪ್ರತಿ ಸಲಿ ಒಂದು ಒಳ್ಳೆ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಆಗುವಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಎಷ್ಟು ಕಡಿಮೆ ಆಗತ್ತೋ ಅಷ್ಟು ಕಡಿಮೆ ಬಡ್ಜೆಟ್ ಅಲ್ಲಿ ಎಲ್ಲ ಜನ ವರ್ಗದವ್ರಿಗೂ ಒಂದು ಬಡ್ಜೆಟೆಡ್ ಸೈಟ್ ನ ತರಬೇಕು ಅಂತ ಯೋಚನೆ ಮಾಡಿ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಸೈಟ್ ತಂದಿದೀವಿ. ಇನ್ನ ತಡ ಮಾಡದೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ಹಾಗೆ ಈ ಲೇಔಟ್ ಇಂದ ಹೀಗೆ ಹೋದ್ರೆ ನೆಲಮಂಗ್ಲಕ್ಕೆ ಹೋಗ್ತೀವಿ, ಹೀಗೆ ಹೋದ್ರೆ APMC ಯಾರ್ಡ್ಗೆ ಹೋಗ್ತೀವಿ, ಹಾಗೆ ಹೋದ್ರೆ ದೊಡ್ಡಬಳ್ಳಾಪುರ, ಹೆಸರುಘಟ್ಟ ಎಲ್ಲದಕ್ಕೂ ಜಸ್ಟ್ 5 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬೋದು. ಅಂತ ಒಂದು ಒಳ್ಳೆ ಲೊಕೇಶನ್ ನಿಮ್ ಮುಂದೆ ತಂದಿದ್ದೀನಿ. ಬನ್ನಿ ಸರ್, ಇಮಿಡಿಯೇಟ್ ಆಗಿ ಬಂದು ಸೈಟ್ ವಿಸಿಟ್ ಮಾಡಿ ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ. ಲೇಔಟ್ ತಿರುಗಿಸ್ಬಿಡು, ಹಂಗೆ ಲೇಔಟ್ ತೋರಿಸ್ಬಿಡು ಒಂದು ರೌಂಡು.